ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮಗೆ?
ಅಲ್ಲಿ ಅವ್ರ ಅಪ್ಪನ ಆ್ಯಕ್ಟಿಂಗು ಲಾಸ್ಟಲ್ಲಿ ಕ್ಲೈಮ್ಯಾಕ್ಸ್ ಸೀನ್ ಆಯ್ತಲ್ಲ, ಅದು ತುಂಬ ಇಷ್ಟ ಆಯಿತು. ತುಂಬ ಚೆನ್ನಾಗಿದೆ.
ಹೀರೋಯಿನ್ ಹೆಂಗ್ ಮಾಡಿದ್ರು?
ಅವರು ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗು. ಹೊಸಬರಾದರೂ ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿದೆ, ಚೆನ್ನಾಗಿದೆ.
ಸಖತ್ತಾಗಿದೆ ಅಣ್ಣ. ಕ್ಲೈಮ್ಯಾಕ್ಸ್ ಸೀನ್ ಸಖತ್ತಾಗಿದೆ, ಎಲ್ಲ ಫೀಲಿಂಗ್ ಸಖತ್ತಾಗಿ ಇಟ್ಟಿದ್ದಾರೆ, ಕಂಟೆಂಟ್ ಚೆನ್ನಾಗಿದೆ, ಎಲ್ಲ ಬಂದು
ಚೆನ್ನಾಗಿದೆ ಸರ್, ಒಳ್ಳೆ ಕ್ಲೈಮ್ಯಾಕ್ಸ್, ಸೂಪರ್ ಆಗಿದೆ. ಬೊಂಬ
ಸೂಪರ್.
ಕೂಡ ಅಷ್ಟೇ ಸರ್, ಸಿನಿಮಾ ಎಲ್ಲೂ ಕೂಡ ಬೋರ್ ಹೊಡ್ಸಲ್ಲ, ಬದಲಾಗಿ ತುಂಬ ಖಂಡಿತ ಸತ್ತೆ ಎರಡು ಖರ್ಚು ಬದ್ದೇ ಆಗಿದೆ. ಫಸ್ಟ್ ಒಣಗಿಸ್ಬೇಕು ಸರ್. Thank you.
ಚೆನ್ನಾಗಿದೆ ಫಿಲಮ್, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು.
ಏನ್ ಇಷ್ಟ ಆಯ್ತು ನಿಮಗೆ?
ಲವ್ ಮಾಡಿದ್ರೆ ಒಂದೇ ಹುಡುಗಿಗೆ ಲವ್ ಮಾಡಬೇಕು.
ಹೀರೋಯಿನ್ ಎಲ್ಲ ಹೆಂಗ್ ಮಾಡಿದ್ರು? ಹೀರೋ ಹೀರೋಯಿನ್ ಆಕ್ಟಿಂಗ್
ಚೆನ್ನಾಗಿದೆ.
Yes.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ. ಏನು ಇಷ್ಟ ಆಯ್ತು?
ಕ್ಲೈಮ್ಯಾಕ್ಸ್ ಇಷ್ಟ ಆಯಿತು.